ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ವೀಕ್ಷಕರೇ, ನನ್ನ ಕ್ಲಿನಿಕಲ್ ಪ್ರಾಕ್ಟೀಸ್ ನಲ್ಲಿ ಸುಮಾರು ಜನ ನನಗೆ ಬಂದಾಗ, ಸರ್ ನಿಮ್ಗೆ ದಿನ ಬೆಳಿಗ್ಗೆ ಕುಡಿಲಿಕ್ಕೆ ಒಂದು ಒಳ್ಳೆ ಯಾವ್ದಾದ್ರು ಹೆಲ್ತಿ ಡ್ರಿಂಕ್ ಬಗ್ಗೆ ಹೇಳಿ, ನಾನು ರೆಗ್ಯುಲರ್ ಆಗಿ ಅದನ್ನ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ. ಹಿಂಗ್ ಕೇಳೋದ್ರಲ್ಲಿ ಸುಮಾರು ಏನ್ ಪ್ರಾಬ್ಲಮ್ಗೋಸ್ಕರ ನಿಮ್ಗೆ ಈ ತರ ಒಂದು ಡ್ರಿಂಕ್ ಡ್ರಿಂಕಿನ ಅವಶ್ಯಕತೆ ಇದೆ ಅಂತ ಕೇಳಿದಾಗ, ಸರ್ ನನ್ನ ಕರಳು ಕ್ಲೀನ್ ಆಗಬೇಕು, ನನ್ನ ಲಿವರ್ ಕ್ಲೀನ್ ಆಗಬೇಕು, ನನಗೆ ಮುಂದೆ ಯಾವುದೇ ಕಾಯಿಲೆಗಳನ್ನ ನಾನು ತಡೆಗಟ್ಕೊಳ್ಬೇಕು, ನನ್ನ ರಕ್ತ ಚೆನ್ನಾಗಿರ್ಬೇಕು, ನನ್ನ ಬಾಡಿನಲ್ಲಿ ಎನರ್ಜಿ ಚೆನ್ನಾಗಿರ್ಬೇಕು, ನನ್ನ ಕರುಳಿನ ಆರೋಗ್ಯ, ನನ್ನ ಕಾನ್ಸ್ಟಿಪೇಷನ್ ಆಗಿರ್ಬೋದು, ನನ್ನ ಗಟ್ನ ಸಮಸ್ಯೆಗಳು ಸುಮಾರು ಬರ್ತಾ ಇರ್ತಾರೆ ಆಗಾಗ, ಅದನ್ನೆಲ್ಲ ಕಂಪ್ಲೀಟ್ ಆಗಿ ನಾನು ಕ್ಯೂರ್ ಮಾಡ್ಕೋಬೇಕು, ಒಂದು ನ್ಯಾಚುರಲ್ ಹೆಲ್ತಿ ಪ್ರಾಕ್ಟೀಸ್ ನಾನು ಮಾಡ್ಕೋಬೇಕು ಅಂತ ಇದ್ದೀನಿ, ಹಾಗಾಗಿ ಯಾವ್ದಾದ್ರು ಒಂದು ಟಿಪ್ಸ್ ಇದ್ರೆ ಹೇಳಿ ಅಂತ ಹೇಳ್ತಾರೆ. ಅಂಥವ್ರಿಗೆ ಸಾಮಾನ್ಯವಾಗಿ ನಾನೊಂದು ಡ್ರಿಂಕ್ ಬಗ್ಗೆ ಹೇಳ್ತೀನಿ. ನಾರ್ಮಲ್ ಆಗಿ ನನ್ನ ಸುಮಾರು ಜನ ಪೇಷಂಟ್ಸ್ ಇದರಿಂದ ಸುಮಾರು ಬೆನಿಫಿಟ್ಸ್ ಕೂಡ ತಗೊಂಡಿದ್ದಾರೆ. ಅವರ ಲಿವರ್ ಡಿಟಾಕ್ಸ್ ಇರ್ಬೋದು, ಕಿಡ್ನಿಯ ಡಿಟಾಕ್ಸಿಫಿಕೇಶನ್ ಇರ್ಬೋದು, ಅವರ ಗಟ್ ಹೆಲ್ತ್ ಅಥವಾ ಕರುಳಿನ ಆರೋಗ್ಯ ಇರ್ಬೋದು, ಅಥವಾ ಅವರ ವೆಯ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು. ಇಷ್ಟೆಲ್ಲ ಒಂದು ಅದ್ಭುತವಾಗಿರುವಂತಹ ಶಕ್ತಿ ಇರುವಂತಹ ಒಂದು ಜ್ಯೂಸ್ ಅಂತ ಹೇಳಿದ್ರೆ ಅದು Boodu Kumbalakayi Juice ಅಥವಾ Ash Gourd Juice ಅಥವಾ ವಿಂಟರ್ ಗಾರ್ಡ್ ಜ್ಯೂಸ್ ಅಂತ ಕೂಡ ಕರೀತಾರೆ. ನೋಡಿ ವೀಕ್ಷಕರೇ, ಈ Ash Gourd Juice ನ ಎಲ್ಲಾ ಬೆನಿಫಿಟ್ಸ್ ನ ಉಂಟು ಮಾಡ್ಲಿಕ್ಕೆ ಯಾವ ರೀತಿಯಾಗಿ ಮಾಡಿಕೊಂಡು ಅದನ್ನ ಕುಡಿದ್ರೆ ನಮ್ಮ ದೇಹಕ್ಕೆ ಮ್ಯಾಕ್ಸಿಮಮ್ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಆ ಒಂದು ರೆಸಿಪಿನ ನನಗೆ ಕೊನೆಯಲ್ಲಿ ಹೇಳ್ಕೊಳ್ಳೋಣ ಅಂತ ಇದ್ದೀನಿ. ಅದಕ್ಕಿಂತ ಮುಂಚೆ ಈ Ash Gourd Juice ಮಾಡೋಕ್ಕಿಂತ ಮುಂಚೆ ಈ ಆಶ್ ಗಾರ್ಡ್ ಅಥವಾ ನಮ್ಮ ಈ ಬೂದು ಕುಂಬಳಕಾಯಿನಲ್ಲಿ ಇರುವಂತ ಒಂದು ಅದ್ಭುತ ಗುಣಗಳ ಬಗ್ಗೆ ನಾವು ತಿಳ್ಕೊಬೇಕು. ಈಗ ತಲತಲಾಂತರಗಳು ನೀವು ನೋಡಿದಿರಾ, ಈ ದೃಷ್ಟಿ ತೆಗೆಯಕ್ಕಂತ ಯೂಸ್ ಮಾಡ್ತಿದ್ರು ಈ ಕೂಷ್ಮಾಂಡವನ್ನ. ಆಯುರ್ವೇದ ಪದ್ಧತಿ ಪ್ರಕಾರ ಕೂಷ್ಮಾಂಡ ಅಂತ ಅದು ಹೆಸರಿಟ್ಟಿದ್ದಾರೆ. ಅಂದ್ರೆ ಅದು tiny egg of universal energy ಅಂತ, ಇಡೀ ಬ್ರಹ್ಮಾಂಡದ ಒಂದು ಶಕ್ತಿಯನ್ನ ಈ ಕೂಷ್ಮಾಂಡ ಹಿಡಿದಿಟ್ಕೊಳ್ಳುತ್ತೆ ಅಂತ. ನೋಡಿ, ದೃಷ್ಟಿ ತೆಗೆಯಕ್ಕೆ ಅಂತ ಹೇಳ್ಬಿಟ್ಟು ನೀವು ಬಿಲ್ಡಿಂಗ್ ಮುಂದೆ ಕಟ್ತಾ ಇದ್ರು, ಆಯುಧ ಪೂಜೆಲೆಲ್ಲ ದೃಷ್ಟಿ ತೆಗೆದ್ಬಿಟ್ಟು ಗಾಡಿಗಳಿಗೆಲ್ಲ ನಿವಾರಿಸಿ ಹೊಡಿತಾರೆ. ಯಾಕೆ ಅಂತ ಹೇಳಿದ್ರೆ ಋಷಿಮುನಿಗಳು ಏನ್ ತಿಳ್ಕೊಂಡಿದ್ರು ಅಂದ್ರೆ, ನಮ್ಮ ಒಂದು ವಾತಾವರಣದಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ಇದನ್ನ ತೆಗೆದುಹಾಕ್ಲಿಕ್ಕೆ ಸಹಾಯವನ್ನ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಕಂಡುಕೊಂಡಿದ್ರು. ಅದೇ ರೀತಿ ಕೇವಲ ಬಾಹ್ಯದಲ್ಲಿರುವಂತ ನೆಗೆಟಿವ್ ಎನರ್ಜಿ ಒಂದೇ ಅಲ್ಲ, ನಮ್ಮ ದೇಹದ ಒಳಗಡೆ ಇರುವಂತ ನೆಗೆಟಿವ್ ಎನರ್ಜಿಗಳನ್ನ, ನಮ್ಮ ದೇಹದ ಒಳಗಡೆ ಇರುವಂತ ತ್ಯಾಜ್ಯ ವಸ್ತುಗಳನ್ನ ಕೂಡ ಈ ಆಶ್ ಗಾರ್ಡ್ ನ ತೆಗೆದು ಹಾಕ್ಲಿಕ್ಕೆ ಸಹಾಯ ಮಾಡುತ್ತೆ ಅಂತ ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಹೇಗೆಂದ್ರೆ ಈ ಬೂದುಗುಂಬಳಕಾಯಿ ರಸ ನಮ್ಮ ದೇಹಕ್ಕೆ ಎಂಟರ್ ಆಗ್ತಾ ಇರ್ಬೇಕಾದ್ರೇನೆ, ಆ ನಮ್ಮ ಕರುಳಿನ ಮುಖಾಂತರ ಅದು ಪಾಸ್ ಆಗ್ಬೇಕಾದ್ರೇನೆ ನಮ್ಮ ಕರುಳಿನಲ್ಲಿ ಇರುವಂತ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳಿಗೆ ಒಳ್ಳೆಯ ನರಿಶ್ಮೆಂಟ್ ಅನ್ನ ಕೊಡುತ್ತೆ. ಒಂದು ಮ್ಯಾಗ್ನೆಟ್ ತರ ಅಲ್ಲಿ ಅಲ್ಲಿ ಇಲ್ಲಿ ಅಂಟಿಕೊಂಡಿರುವಂತ ತ್ಯಾಜ್ಯ ವಸ್ತುಗಳನ್ನ ಕಿತ್ತುಬಿಟ್ಟು ನಮ್ಮ ದೇಹದಿಂದ ಹೊರಗಡೆ ಹಾಕ್ಲಿಕ್ಕೆ ಸಹಾಯವನ್ನ ಮಾಡುತ್ತೆ ಅಂತ ಹೇಳ್ಬಿಟ್ಟು ವೈಜ್ಞಾನಿಕವಾಗಿ ಪ್ರೂವ್ ಆಗಿದೆ. ಇದು ಒಂದು ಒಳ್ಳೆಯ ಡಯೂರೆಟಿಕ್, ಅಂದ್ರೆ ನಮ್ಮ ದೇಹದಲ್ಲಿ ಹೆಚ್ಚಿನ ಮೂತ್ರವನ್ನ ಹೊರಗಡೆ ಹಾಕ್ಲಿಕ್ಕೆ ಸಹಾಯವನ್ನ ಮಾಡುತ್ತೆ. ನಮ್ಮ ತ್ಯಾಜ್ಯ ವಸ್ತುಗಳನ್ನ ತೆಗೆದುಹಾಕ್ಲಿಕ್ಕೆ ನಮ್ಮ ಮಲ ಮತ್ತೆ ಮೂತ್ರ ಎಷ್ಟು ಬಹಳ ಇಂಪಾರ್ಟೆಂಟೋ ಅದು ಎರಡಕ್ಕೂ ಈ ಕೂಷ್ಮಾಂಡ ಬಹಳ ಸಹಾಯವನ್ನು ಮಾಡುತ್ತೆ. ಜೊತೆಗೆ ಇದರಲ್ಲಿರುವಂತ ಒಂದು ಪೋಷಕಾಂಶಗಳ ಭಂಡಾರ. ವೀಕ್ಷಕರೇ, ನಿಮ್ಗೆ ಗೊತ್ತಿರಂಗೆ ಈ ಕೂಷ್ಮಾಂಡ ಅಥವಾ ಬೂದುಗುಂಬಳಕಾಯಿನಲ್ಲಿ ಒಂದು ತೊಂಬತ್ತಾರರಿಂದ ತೊಂಬತ್ತೇಳು ಪರ್ಸೆಂಟ್ ನೀರಿನ ಅಂಶನೇ ಇರುತ್ತೆ. ಅಂದ್ರೆ ಹೈ ವಾಟರ್ ಕಂಟೆಂಟ್. ಕಾರ್ಬೋಹೈಡ್ರೇಟ್ ನ ಪರ್ಸೆಂಟೇಜ್ ತುಂಬಾ ಕಡಿಮೆ, ಕೇವಲ ಮೂರು ಗ್ರಾಮ್. ನೂರು ಗ್ರಾಮ್ ನೀವು ಬೂದುಗುಂಬಳಕಾಯಿಯ ಒಂದು ಪೂಸನ್ನ ತಗೊಂಡ್ರೆ, ಈ ತಿರುಳು ಅಲ್ದಲ್ಲ ಕೇವಲ ಇದ್ರಲ್ಲಿ ಇರುವಂತದ್ದು ತಗೊಂಡ್ರೆ ಮೂರು ಗ್ರಾಮ್ ಮಾತ್ರ ಕಾರ್ಬೋಹೈಡ್ರೇಟ್ಸ್, ಅಂದ್ರೆ ನಿಮಗೆ ಹದಿಮೂರು ಕ್ಯಾಲರೀಸ್ ಮಾತ್ರ ಸಿಗುತ್ತೆ. ಸೊ ನೀವು ಒಂದು ಗ್ಲಾಸ್ ಫುಲ್ ಕುಡಿತಾರೆ, ಹೊಟ್ಟೆ ತುಂಬಾ ಕುಡಿತಾರೆ ಅಂದ್ರೆ ನಿಮಗೆ ಸೇರೋ ಅಂತ ಕ್ಯಾಲರೀಸ್ ಬರೀ ಹದಿಮೂರು ಕ್ಯಾಲರೀಸ್ ಮಾತ್ರ.
ಜೊತೆಗೆ ಇದರಲ್ಲಿ ಹೇರಳವಾಗಿ ಪೊಟ್ಯಾಷಿಯಂನ ಅಂಶ ಇರುತ್ತೆ. ಒನ್ ಫಿಫ್ಟಿ ಮಿಲಿಗ್ರಾಮ್ನಷ್ಟು ಪೊಟ್ಯಾಷಿಯಂ ಇದರಲ್ಲಿ ಅಡಗಿರುತ್ತೆ. ವೀಕ್ಷಕರಿಗೆ ಎಲ್ಲರಿಗೂ ಗೊತ್ತಿರಂಗೆ ನಮ್ಮ ದೇಹದಲ್ಲಿ ಉಂಟಾಗ್ತಿರುವಂತಹ ಈ ಅತಿಯಾದ ರಕ್ತದೊತ್ತಡ ಅಥವಾ ಬಿ ಪಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ನಮಗೆ ಪೊಟ್ಯಾಷಿಯಂ ಬಹಳ ಮುಖ್ಯ. ನಮ್ಮ ದೇಹದಲ್ಲಿ ನಡೆಯುವಂತಹ ಸುಮಾರು ಸಾವಿರಾರು ಕ್ರಿಯೆಗಳಿಗೆ ಈ ಪೊಟ್ಯಾಷಿಯಂ ಒಂದು ಕೋ ಫ್ಯಾಕ್ಟರ್ ಆಗಿ ಕೆಲಸ ಮಾಡುತ್ತೆ. ಈ ಪೊಟ್ಯಾಷಿಯಂ ಹೇರಳವಾಗಿದ್ದಾಗ ನಮ್ಮ ದೇಹದಲ್ಲಿ ನಮ್ಮ ದೇಹ ನಾವು ತಗೊಂಡಂತ ನೀರಿನ ಅಂಶ ದೇಹದಿಂದ ಸರಾಗವಾಗಿ ಹೊರಡೆ ಹೋಗ್ಲಿಕ್ಕೆ ಮತ್ತು ನಮ್ಮ ಸೋಡಿಯಂನ ಪ್ರಮಾಣ ಕಡಿಮೆ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಸೋಡಿಯಂ ಜಾಸ್ತಿ ಆದ್ರೆ ಬಿ ಪಿ ರೈಸ್ ಆಗುತ್ತೆ. ಅದೇ ಪೊಟ್ಯಾಷಿಯಂ ಆದ್ರೆ ಆಂಟಗೋನಿಸ್ಟ್ ಸೋಡಿಯಂ. ಪೊಟ್ಯಾಷಿಯಂ ಜಾಸ್ತಿ ಇದ್ದಷ್ಟು ಸೋಡಿಯಂ ಪ್ರಮಾಣ ಕಡಿಮೆ ಆಗ್ತಾ ಬರುತ್ತೆ ನಮ್ಮ ದೇಹದಲ್ಲಿ. ಹಾಗಾಗಿ ಬಿ ಪಿಯನ್ನ ರಿವರ್ಸ್ ಮಾಡೋದ್ರಲ್ಲೂ ಕೂಡ ಈ ಬೂದು ಕುಂಬಳಕಾಯಿ ಬಹಳ ಸಹಾಯವನ್ನು ಮಾಡುತ್ತೆ. ಮೂರನೇದಾಗಿ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಈ ಕಿಡ್ನಿಯ ಹೆಲ್ತ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯವನ್ನು ಮಾಡುತ್ತೆ. Because ಯಾಕಂತ ಹೇಳಿದ್ರೆ ಇದೊಂದು ಡಯೂರೆಟಿಕ್. ತುಂಬಾ ಅತಿಯಾಗಿ ಪದೇ ಪದೇ ಮೂತ್ರಕೋಶದಲ್ಲಿ ಕಲ್ಲು ಹಾಕ್ತಾ ಇದೆ ಅಂದವರಿಗೂ ಕೂಡ ಈ ಕಲ್ಲನ್ನ ಕರಗಿಸ್ಲಿಕ್ಕೂ ಕೂಡ ಈ ಒಂದು Boodu Kumbalakayi Juice ಸಹಾಯವನ್ನು ಮಾಡುತ್ತೆ. ಅದ್ರ ಜೊತೆಗೆ ತುಂಬಾ ಯೂರಿಕ್ ಆಸಿಡ್ ಸಮಸ್ಯೆಯಿಂದ ಬರ್ತಿದ್ದವರಿಗೂ ಈ ಯೂರಿಕ್ ಆಸಿಡ್ ನ ನಮ್ಮ ದೇಹದಿಂದ ಹೊರಗಡೆ ತೆಗೆದು ಹಾಕ್ಲಿಕ್ಕೆ ಸಹಾಯ ಮಾಡುತ್ತೆ. ನಾನು ಹೇಳ್ತಾ ಇರೋದು ಹೆಲ್ತಿ ಆಗಿರೋ ಕಿಡ್ನೀಸ್ ಬಗ್ಗೆ ಮಾತ್ರ. ಆದ್ರೆ ಒಂದ್ಸಲ ಯಾವ್ದಾದ್ರು ಕೊರೋನಿಕ್ ಕಿಡ್ನೀಸ್ ಇದ್ರಲ್ಲಿ ನಿಮಗೆ ವಾಟರ್ ಇಂಟೇಕ್ ಕಡಿಮೆ ಮಾಡಿ ಅಂತ ಹೇಳಿದವರಲ್ಲಿ ಈ ಜ್ಯೂಸ್ ಅಷ್ಟು ಸೂಕ್ತ ಅಲ್ಲ. ತುಂಬಾ ಹೆಲ್ತಿ ಆಗಿದೆ ನನ್ನ ಕಿಡ್ನೀಸ್ ಅಂದವರು ಈ ಕಿಡ್ನಿನ ಹೆಲ್ತ್ ನ ಇನ್ನೂ ಇಂಪ್ರೂವ್ ಮಾಡ್ಲಿಕ್ಕೆ ಈ ಬೂದು ಕುಂಬಳಕಾಯಿ ಸಹ ತುಂಬಾ ಸಹಾಯವನ್ನು ಮಾಡುತ್ತೆ. ಈ ಬೂದು ಕುಂಬಳಕಾಯಿ ಜೊತೆಗೆ ಕೆಲವು ನೋಡಿ ಒಂದು ಅಂಶಗಳನ್ನು ಸೇರಿಸಿದ್ರೆ ಇದರ ಆಡೆಡ್ ಬೆನಿಫಿಟ್ಸ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಅದ್ರಲ್ಲಿ ಎರಡನೇ ಒಂದು ರೆಸಿಪಿ ಅಂತ ಹೇಳಿದ್ರೆ ಎಳ್ನೀರು ಅಥವಾ ಟೆಂಡರ್ ಕೋಕೋನಟ್ ವಾಟರ್. ಎಳ್ನೀರು ಸಾಧ್ಯವಾಗಿ ನಿಮಗೆಲ್ಲ ಗೊತ್ತಿರೋಂಗೆ ಕಲ್ಪತರು ಕಲ್ಪವೃಕ್ಷ ಅಂತ ಬರುತ್ತೆ ಎಳ್ನೀರು ಸಾವಿರಾರು ಕಾಯಿಲೆಗಳು ಮನೆ ಮದ್ದು. ಯಾರೇ ಕಾಯಿಲೆ ಬಿದ್ದಿರಲಿ ಫಸ್ಟ್ ತಗೊಂಡೋಗಿ ಕೊಡೋದೇ ಎಳ್ನೀರನ್ನ. ಯಾಕಂದ್ರೆ ಅದರಲ್ಲಿ ಹೇರಳವಾಗಿ ಎಲೆಕ್ಟ್ರೋಲೈಟ್ಸ್ ಇರುತ್ತೆ. ಅದೇ ಪೊಟ್ಯಾಷಿಯಂ ಇರ್ಬೋದು, ಸೋಡಿಯಂ ಇರ್ಬೋದು, ಕ್ಲೋರೈಡ್ ಅಂಶ ಇರ್ಬೋದು, ಈ ತರ ಎಲ್ಲ ಮಲ್ಟಿವಿಟಮಿನ್ಸ್ ಮತ್ತು ಲೋ ಕ್ಯಾಲರೀಸ್ ಆಗಿರುತ್ತದೆ. ಜೊತೆಗೆ ಒಳ್ಳೆ ಎನರ್ಜಿ ಕೊಡುವಂತ ಒಂದು ಡ್ರಿಂಕ್. ಶುಗರ್ ಪ್ರಮಾಣ ಸ್ವಲ್ಪ ಇರುತ್ತೆ, ಆದ್ರೆ ನಮ್ಮ ದೇಹಕ್ಕೆ ಸಾಕಷ್ಟು ಎನರ್ಜಿ ಕೊಡುತ್ತೆ. ನೂರಿಂದ ನೂರ ಐವತ್ತು ಎಂ ಎಲ್ ತನಕ ನಾವು ನಿಯಮಿತವಾಗಿ ಕೋಕೋನಟ್ ವಾಟರ್ನ ಸೇವಿಸ್ತಾ ಬಂದಲ್ಲಿ ಅಥವಾ ಎಳನೀರನ್ನ ಸೇವಿಸ್ತಾ ಬಂದಲ್ಲಿ ನಮಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ಜೊತೆಗೆ ನೋಡಿ, ಕೇವಲ ಈ ಒಂದು ಜ್ಯೂಸ್ ನ ವೆಯ್ಟ್ ಲಾಸಿಗೆ ಅಥವಾ ಬೇರೆ ಇದಕ್ಕೆ ಅಥವಾ ಡಿಟಾಕ್ಸ್ ಪ್ಲಾನಿಗೆ ನಾನು ಪ್ರಿಸ್ಕ್ರೈಬ್ ಮಾಡ್ಬೇಕಾದ್ರೆ ಕೇವಲ ಒಂದೇ ವಾರದಲ್ಲಿ ಸುಮಾರು ಜನಕ್ಕೆ ಅವರಿಗೆ ಮುಖದಲ್ಲಿರುವಂತಹ ಕಾಂತಿ ಚೆನ್ನಾಗಾಗುತ್ತೆ, ಸ್ಕಿನ್ ನಲ್ಲಿ ತುಂಬಾ ಚೆನ್ನಾಗಿ ಬದಲಾವಣೆಗಳನ್ನು ಕಾಣಿಸ್ಕೊಳ್ತಾರೆ, ಕಣ್ಣು ಕ್ಲಿಯರ್ ಆಗುತ್ತೆ, ಕೂದಲು ಚೆನ್ನಾಗಿ ಉದುರ್ತಾ ಇದ್ದವರಿಗೆ ಕೂದಲು ಚೆನ್ನಾಗಿ ಬರಕ್ ಶುರು ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ನಮ್ಮ ಲಿವರ್ ನಲ್ಲಿ ಇರುವಂತ ಈ fatty liver ನ ಸಮಸ್ಯೆನ ತೆಗೆದಾಕೋದ್ರಿಂದನೇ ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬರುತ್ತೆ. ಈ fatty liver ಅನ್ನೋದು ಒಂದು ಮೋಸ್ಟ್ ನೆಗ್ಲೆಕ್ಟೆಡ್ ಸಮಸ್ಯೆ. ಈ fatty liver ಡೆವಲಪ್ ಆಗ್ತಾ ಇದೆ ಅಂತಂದ್ರೆ ಈ diabetes, hyper tension, skin problems ಇವೆಲ್ಲ ಬರಕ್ ಶುರು ಆಗ್ಬಿಡ್ತವೆ. ಮಹಿಳೆಯರಲ್ಲಿ ಸಾಧಾರಣವಾಗಿ P C O D, P C O S ಸಮಸ್ಯೆಗಳಿರ್ಬೋದು, uterine fibroids ಇರ್ಬೋದು, ಥೈರಾಯ್ಡ್ ಸಮಸ್ಯೆಗಳಿರ್ಬೋದು, ಇವೆಲ್ಲ ಡೆವಲಪ್ ಆಗದೆ ಫಸ್ಟ್ fatty liver ಇಂದ. ಸೊ ಹಾಗಾಗಿ ಈ ಲಿವರ್ ಇಂದ ತ್ಯಾಜ್ಯ ವಸ್ತುನ ತೆಗೆದುಹಾಕಬೇಕು, ಮ್ಯಾಗ್ನೆಟಿಕ್ ಆಗಿ ನಮ್ಮ ದೇಹದಿಂದ ಕೊಬ್ಬನ್ನ ಅಂಟ್ಕೊಂಡ್ರನ್ನ ಲಿವರ್ನ ಯಕೃತ್ತಿಂದ ಕಿತ್ತಾಕ್ಬೇಕು ಅಂತ ಹೇಳಿದ್ರೆ ಈ ಜ್ಯೂಸ್ ಬಹಳ ಸಹಾಯವನ್ನು ಮಾಡುತ್ತೆ. ಮೂರನೇ ಒಂದು ಇಂಗ್ರೀಡಿಯೆಂಟ್ ಇದೇ ಒಂದು ರೆಸಿಪಿಯಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ ಚಿಯಾ ಸೀಡ್ಸ್. ಸಾಧಾರಣವಾಗಿ ಸೂಪರ್ ಮಾರ್ಕೆಟ್ಗಳಲ್ಲಿ, ಮಾಲ್ಗಳಲ್ಲೆಲ್ಲ ನಿಮಗೆ ಚಿಯಾ ಸೀಡ್ಸ್ ಅಂತ ಕೇಳಿದ್ರೆ ಕೊಡ್ತಾರೆ. ಅದೊಂದು ನಮ್ಮ ದೇಶದಲ್ಲ, ಅದು ಬೇರೆ ಕಡೆದು. ಆದ್ರೆ ಆ ಒಂದು ಚಿಯಾ ಸೀಡ್ಸ್ ನಲ್ಲಿ ಹೇರಳವಾಗಿ ಒಂದೊಂದು ನೀರನ್ನ ನೆನೆ ಹಾಕಿದ್ರೆ ತಗೋಬೇಕದನ್ನ. ಒಂದು ಅಥವಾ ಎರಡು ಸ್ಪೂನ್ ಅಷ್ಟು ನೀರನ್ನ ನೆನೆ ಹಾಕಿದ್ರೆ, ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಹಾಕಿದ್ರೆ ಅದು ಉಪ್ಕೊಳ್ಳುತ್ತೆ. ಆ ಉಪ್ಕೊಳ್ಳುತ್ತಲ್ಲ, that is called soluble fibre.
ಈ ಸಾಲ್ಯುಬಲ್ ಫೈಬರ್ ಬಹಳ ಮುಖ್ಯ ನಮ್ಮ ಗಟ್ ಹೆಲ್ತ್ಗೆ, ನಮ್ಮ ಕರುಳಿನ ಆರೋಗ್ಯಕ್ಕೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿರಂಗೆ ನಮ್ಮ ಕರುಳಿನಲ್ಲಿ ಟ್ರಿಲಿಯನ್ ಗಟ್ಟಲೆ ಸೂಕ್ಷ್ಮಾಣುಜೀವಿಗಳಿರ್ತವೆ. ನಮ್ಮ ಜೀವಕೋಶಗಳಿಗಿಂತ ಜಾಸ್ತಿ ನಮ್ಮ ದೇಹದಲ್ಲಿ ನಮ್ಮ ಬ್ಯಾಕ್ಟೀರಿಯಾ ಜೀವಕೋಶಗಳೇ ಹೇರಳವಾಗಿರುತ್ತೆ. ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಜೀವಕೋಶಗಳು ಅಥವಾ ಈ ಸೂಕ್ಷ್ಮಾಣುಜೀವಿಗಳು ಇರುವಂತದೇ ನಮ್ಮ ಕರುಳಿನಲ್ಲಿ, ನಮ್ಮ ದೊಡ್ಡ ಕರುಳು ಮತ್ತು ಸಣ್ಣ ಕರುಳಿನಲ್ಲಿ. ಅದರಲ್ಲೂ ನೈಂಟಿ ಸೆವೆನ್ ಪರ್ಸೆಂಟ್ ಇರೋದು ನಮ್ಮ ದೊಡ್ಡ ಕರುಳಿನಲ್ಲೇ. ಇದಕ್ಕೆ ಆಹಾರ ಬಹಳ ಮುಖ್ಯ ಅಲ್ವಾ? ಅದಕ್ಕೆ ಆಹಾರನೇ ಈ ಸಾಲ್ಯುಬಲ್ ಫೈಬರ್. ಸೊ ಒಳ್ಳೆ ಕರುಳಿನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಒಳ್ಳೆ ಸಾಲ್ಯುಬಲ್ ಫೈಬರ್ ಸಿಗುತ್ತೆ. ಜೊತೆಗೆ ಈ ಒಂದು ಚಿಯಾ ಸೀಡ್ಸ್ ನಲ್ಲಿ ಹೇರಳವಾಗಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. Omega three fatty acids vegetarian sources ತುಂಬಾ ಕಡಿಮೆ, ಅದರಲ್ಲೂ ಕೂಡ ಈ ಚಿಯಾ ಸೀಡ್ಸ್ ನಲ್ಲಿ ಹೇರಳವಾಗಿ ಒಮೆಗಾ ತ್ರೀ ಇರುತ್ತೆ. ಒಳ್ಳೆಯ ಪ್ರೋಟೀನ್ ಅಂಶ ಕೂಡ ಇರುತ್ತೆ. ಈ ಒಮೆಗಾ ತ್ರೀ ಅಂಡ್ ಈ ಒಂದು ಪ್ರೋಟೀನ್ ಅಂಶ ನಮ್ಮ ಹಾರ್ಟ್ ಹೆಲ್ತ್ಗೂ ಕೂಡ ಬಹಳ ಹೆಲ್ಪ್ಫುಲ್ ಆಗಿರುತ್ತೆ. ಯಾಕಂದ್ರೆ ನಮ್ಮ ದೇಹದಲ್ಲಿರುವಂತಹ ಕೆಟ್ಟ ಕೊಬ್ಬ ಕೊಬ್ಬನ್ನ ಹೊರಗಡೆ ಹಾಕಬೇಕು ಅಂದ್ರೆ ಈ ಸಾಲ್ಯುಬಲ್ ಫೈಬರ್ ಮತ್ತು ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಗಳು ಬಹಳ ಮುಖ್ಯ. ಹಾಗಾಗಿ ಈಗ ಲಿವರ್ಗಿರ್ಬೋದು, ಕಿಡ್ನಿಗಿರ್ಬೋದು, ಕರುಳಿನ ಆರೋಗ್ಯಕ್ಕಿರ್ಬೋದು, ಅಥವಾ ನಮ್ಮ ಚರ್ಮದ ಆರೋಗ್ಯಕ್ಕಿರ್ಬೋದು, ನಮ್ಮ ಕೂದಲಿನ ಆರೋಗ್ಯ ಮತ್ತು ನಮ್ಮ ಕಣ್ಣಿನ ಆರೋಗ್ಯಕ್ಕಿರ್ಬೋದು, ಇಷ್ಟೆಲ್ಲ ಒಂದು ಸಮಸ್ಯೆಗಳಿಗೂ ಕೂಡ ನಿಯಮಿತವಾಗಿ ಒಂದು ತಿಂಗಳು, ಎರಡು ತಿಂಗಳು, ಒಂದಿನ ಎರಡು ದಿನ ಕೂಡ ನಿಮಗೆ ಏನು ಕಾಣಿಸಲ್ಲ. ಒಂದು ತಿಂಗಳು ಅಥವಾ ಎರಡು ತಿಂಗಳು ಸೇವಿಸ್ತಾ ಬಂದಲ್ಲಿ ನಿಮಗೆ ಡೆಫಿನೆಟ್ಲಿ ಈ ಒಂದು ಬೆನಿಫಿಟ್ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಇದನ್ನ ಮಾಡ್ಕೊಳ್ಳೋ ವಿಧಾನ ಹೇಗೆ? That is very important. ನೋಡಿ, ಬೂದು ಕುಂಬಳಕಾಯಿ ಅಂತ ಹೇಳಿದ್ರೆ ಸಾಧಾರಣವಾಗಿ ಒಂದು ದೊಡ್ಡ ತಂದ್ರೆ ನೀವು ಒಂದ್ಸಲ ಹೊಡೆದ್ರೆ ಸರ್ ಏನ್ ಮಾಡೋದು ಸರ್ ಕೊಳ್ತೋಗ್ಬಿಡುತ್ತೆ ಹಂಗೆ ಹಿಂಗೆ ಅಂತಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಕಟ್ ಮಾಡ್ಕೊಳ್ಳಿ. ಒಂದು ದೊಡ್ಡ ಬಾಕ್ಸ್ ನಲ್ಲಿ ಬೇಕಾದ್ರೆ ತುಂಬಿಟ್ಟು ನಿಮ್ಮ ಫ್ರಿಜ್ ನಲ್ಲಿ ಇಟ್ಬಿಡಿ. ಒಂದು ಸಣ್ಣ ಸಣ್ಣ ಕ್ಯೂಬ್ಸ್ ಗಳು ಮಾಡ್ಕೊಳ್ಳಿ. ದಿನಕ್ಕೆ ಒಬ್ರಿಗೆ ಬೇಕಾದ್ರೆ ಒಂದು ಆರರಿಂದ ಏಳು ಕ್ಯೂಬ್ಸ್ ಅದನ್ನ ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಟಂತ ಚಿಯಾ ಸೀಡ್ಸ್, ಎರಡು ಸ್ಪೂನ್ ಚಿಯಾ ಸೀಡ್ಸ್ ನ ಏನ್ ನೀವು ನೀರಿನಲ್ಲಿ ನೆನೆಸಿಟ್ಟಿರ್ತೀರೋ ಆ ಚಿಯಾ ಸೀಡ್ಸ್ ನ ಎರಡು ಸ್ಪೂನ್ ನ ಇದಕ್ಕೆ ಮಿಕ್ಸ್ ಮಾಡಿ, ಜೊತೆಗೆ ಒಂದು ನೂರರಿಂದ ನೂರ ಐವತ್ತು ಎಂ ಎಲ್ ನಷ್ಟು ಎಳನೀರನ್ನ ಇದಕ್ಕೆ ಮಿಕ್ಸ್ ಮಾಡಿ, ಮೂರನ್ನು ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ನಲ್ಲಿ ಚೆನ್ನಾಗಿ ರುಬ್ಬಿ ಗ್ರೈಂಡ್ ಮಾಡಿ ವಿತ್ the pulp, ನಿಮ್ಮ ಪಲ್ಪ್ ನ ಸಮೇತ, ಅದನ್ನ ಸೋಸ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ, ಪಲ್ಪ್ ನ ಸಮೇತ ಡೈಲಿ ಸೇವಿಸ್ತಾ ಬರೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ನೋಡಿ, ಬಿ ಪಿ ಜಾಸ್ತಿ ಇದೆ ಕಂಟ್ರೋಲ್ ಆಗ್ಬೇಕು ಅನ್ನೋರು ಬೇಕಾದ್ರೆ ಸ್ವಲ್ಪ ಜೇನುತುಪ್ಪನ ಸೇವಿಸ್ಬಿಟ್ಟು ಸೇವಿಸ್ಕೋಬಹುದು. ಅದ್ರ ನಂತರ ನಿಮಗೆ ಡಯಾಬಿಟಿಸ್ ಇದೆ ಅಂತ ಪಕ್ಷದಲ್ಲಿ ಜೇನುತುಪ್ಪ ಬೇಡ ಅಂದ್ರೆ ಅದಕ್ಕೆ ಬೇಕಾದ್ರೆ ಸೈಂಧವ ಲವಣ ಅಥವಾ ಬ್ಲಾಕ್ ಸಾಲ್ಟ್ ನ ಸ್ವಲ್ಪ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ನಿಂಬೆ ರಸವನ್ನು ಕೂಡ ಹಿಂಡ್ಕೊಂಡ್ಬಿಟ್ಟು ಡೈಲಿ ಸೇವಿಸ್ತಾ ಬರೋದ್ರಿಂದ ಇದೊಂದು ನ್ಯಾಚುರಲ್ ಆಗಿರುವಂತ ಒಂದು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರುವಂತ ಒಂದು ಹೇಳಿದ್ರು. ಸುಮಾರು ಜನ, ಸಾವಿರಾರು ಜನ, ನಾನು ಮುಂಚೆನೂ ಇದೊಂದು ವಿಡಿಯೋ ನೋಡಿದಾಗ ಸುಮಾರು ಜನ ಇದನ್ನ ಮಾಡ್ಬಿಟ್ಟು ತುಂಬಾ ಅವರ ದೇಹದಲ್ಲಿ ಸಾಕಷ್ಟು ಬದಲಾವಣೆ ಕಂಡುಕೊಂಡಿದ್ದಾರೆ. ಸುಮಾರು ಜನಗಳಿಗೆ ಬೆಳಿಗ್ಗೆ ಎದ್ದಾಗ ಸುಸ್ತು, ಬೆಳಿಗ್ಗೆ ಎದ್ದ ತಕ್ಷಣ ನಿಶಕ್ತಿ, ಆಯಾಸ, ರಕ್ತಹೀನತೆ, ಯಾಕಂದ್ರೆ ಐರನ್ ಕಂಟೆಂಟ್ ಹೇರಳವಾಗಿದೆ ನಮ್ಮ ಬೂದು ಕುಂಬಳಕಾಯಿನಲ್ಲಿ. ಸೊ ಹಾಗಾಗಿ ಆ ಆಯಾಸ, ನಿಶಕ್ತಿ ಇಂಥವ್ರಿಗೂ ಕೂಡ ಬೇಗ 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 ಅವರಿಗೆ ರಿಲೀಫ್ ಸಿಗ್ತಾ ಬರುತ್ತೆ. ಜೊತೆಗೆ ನಾನು ತುಂಬಾ ಒಂದು ನೋಟಿಸ್ ಮಾಡೋದು ಅಂದ್ರೆ ತುಂಬಾ ಇಚ್ಚಿಂಗ್ ಇರುತ್ತೆ, ಕಡ್ತಾ ಅಂತ ಹೇಳ್ತಾ ಇರ್ತಾರೆ. ಅವ್ರಿಗೆ ಲಿವರ್ನ ಸಮಸ್ಯೆ ಇರುತ್ತೆ, ಕಿಡ್ನಿ ಸಮಸ್ಯೆ ಇರುತ್ತೆ. ನಮ್ಮ ದೇಹ ತನ್ನ ತ್ಯಾಜ್ಯ ವಸ್ತುಗಳನ್ನ ಸಂಪೂರ್ಣವಾಗಿ ಹೊರಗಡೆ ಹಾಕ್ಲಿಕ್ಕೆ ಒಂದು ಮೆಕ್ಯಾನಿಸಮ್ ಹಾಳಾಗೋಗಿರುತ್ತೆ. ಅಂಥವ್ರಲ್ಲಿ ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೇ ನಾನು ಮೆಡಿಸಿನ್ ತಗೊಂಡ್ರು ಕೂಡ ಡೈಲಿ ನಾನು ಸಿಟ್ರಿಸಿನ್ ತಗೊಳ್ಳೇಬೇಕು ಸರ್, ಇಚ್ಚಿಂಗ್ ಕಡಿಮೆನೇ ಆಗ್ತಾ ಇಲ್ಲ ಅಂದವ್ರು ಕೂಡ ಈ ಒಂದು ಜ್ಯೂಸ್ ನ ರೆಗ್ಯುಲರ್ ಆಗಿ ಸೇವಿಸ್ತಾ ಬಂದವರಿಂದ ಅವರ ಬಾಡಿಯಲ್ಲಿ, ಚರ್ಮದಲ್ಲಿ, ರಕ್ತದಲ್ಲಿ ಆಗ್ತಾ ಇರುವ ಡಿಟಾಕ್ಸಿಫಿಕೇಶನ್ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳಿದ್ರೆ ಕ್ರಮೇಣವಾಗಿ ಇವರ ರಕ್ತ ಶುದ್ಧಿ ಆಗ್ತಾ ಬರುತ್ತೆ. ಇದೆಲ್ಲ ಸಮಸ್ಯೆಗಳನ್ನ ಹೊರಗೆ ಬರ್ಬೋದು.
ತಿಳ್ಕೊಂಡು ಸರಿಯಾಗಿ ಮಾಡಿ. ಯಾರು ತಗೋಬಾರ್ದು ಅನ್ನೋದು ಬಹಳ ಮುಖ್ಯ. ನೋಡಿ, ಕಿಡ್ನಿಯ ಸಮಸ್ಯೆ ಇದ್ದವರು ತಗೊಳ್ಳೋದು ಒಳ್ಳೇದಲ್ಲ. I B S D ಅಂದ್ರೆ especially irritable bowel syndrome with diarrhoea, ಅಂದ್ರೆ ಪದೇ ಪದೇ ತಿಂದ ತಕ್ಷಣ ಲೂಸ್ ಮೋಷನ್ ಆಗ್ತಾ ಇರುತ್ತೆ ಕೆಲವರಿಗೆ, ಅದಕ್ಕೆ ನಾವು I B S D ಅಂತ ಕರಿತೀವಿ. ಅಂತವ್ರು ಕೂಡ ಈ ಒಂದು ಬೂದು ಕುಂಬಳಕಾಯಿ, ಯಾಕಂದ್ರೆ ಫೈಬರ್ ಹೇರಳವಾಗಿರುತ್ತೆ ಅಥವಾ ನಾರಿನಾಂಶ ಹೇರಳವಾಗಿರುತ್ತೆ ಮತ್ತು ಸಕ್ಕರೆ ಅಂಶ ಎಳ್ನೀರಿನಲ್ಲಿ ಹೇರಳವಾಗುತ್ತೆ. ಈ ಫುಡ್ಸ್ಗಳು ಅವ್ರಿಗೆ ಆಗ್ಬರಲ್ಲ. ಯಾಕಂದ್ರೆ ಫೈಬರ್ ಜಾಸ್ತಿ ತಗೊಂಡ ತಕ್ಷಣ ಅವ್ರಿಗೆ ಸೊಪ್ಪು ತರಕಾರಿಗಳು ತಗೊಂಡ ತಕ್ಷಣ ಜಾಸ್ತಿ ಮೋಷನ್ ಅಂತೂ ತಗೊಳ್ಳೋದು ಬೇಡ. ಈ ಪೊಟ್ಯಾಷಿಯಂ ನೀರು ನಾವು ಕಡಿಮೆ ಮಾಡಬೇಕು. ಕ್ರೋನಿಕ್ ಕಿಡ್ನಿ ಡಿಸೀಸು, ಈ ಡಯಾಲಿಸಿಸ್ ಇರ್ತಾರೆ ಕೆಲವು ಪೇಷಂಟ್ಸ್, ಅಂತವರೆಲ್ಲ ಈ ಜ್ಯೂಸ್ನ ತಿಳ್ಕೊಳ್ಳ ಮಾಡಬೇಡಿ. ನಿಮ್ಗೆ ಯಾವ್ದಾದ್ರು ಈ ತರ ಒಂದು ಸಮಸ್ಯೆಗಳು ಡೌಟ್ಸ್ ಇಲ್ಲ, ಯಾರು ತಗೋಬೇಕು ತಗೋಬಾರ್ದು ಅನ್ನೋ ಡೌಟ್ಸ್ ಇದ್ದಲ್ಲಿ, ಇದನ್ನ ಮಾಡ್ಕೊಳ್ಳೋದು ಹೆಂಗೆ ಅನ್ನೋ ಡೌಟ್ಸ್ ಇದ್ದಲ್ಲಿ ನಮಗೆ ಇವು ಈ ಕೆಳಗೆ ಬರ್ತಿರುವಂತ ನಂಬರಿಗೆ ಕರೆ ಮಾಡಿಬಿಟ್ಟು ನಮ್ಮ ಟೀಮ್ ನಿಮಗೆ ಸಹಾಯ ಮಾಡಿ ತಿಳ್ಕೊಳ್ಳಿ. ತಿಳ್ಕೊಂಡು ಮಾಡಿ ಆರೋಗ್ಯವಂತವಾಗಿರಿ. ಇದೇ ತರ ಮತ್ತೊಂದು ರೆಸಿಪಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.